Hi friends, very good evening. Welcome back to my YouTube channel. ನೀವೀಗ ಇದನ್ನು ವಿಡಿಯೋ ನೋಡ್ತಾ ಇದ್ದರೆ ಆಲ್ಮೋಸ್ಟ್ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಹ್ಯಾಪಿ ನ್ಯೂ ಇಯರ್ನ ನಾವು ಸಂಭ್ರ ಸಂಭ್ರಮಿಸ್ತಾ ಇದ್ದೀವಿ. ಓಕೆ, ಆಲ್ರೆಡಿ ಹನ್ನೆರಡು ಗಂಟೆ ಆಗ್ತಾ ಬಂತು ಸ್ನೇಹಿತರೆ. ಕೇವಲ ಒಂದು ಟೂ ಮಿನಿಟ್ಸ್ ಅಷ್ಟೇ ಬಾಕಿ ಇತ್ತು. ಕೇಕನ್ನೆಲ್ಲ ಇಟ್ಟು ಪ್ರಿಪೇರ್ ಮಾಡ್ಕೊಂಡ್ವಿ. ಕೇವಲ ನಮ್ಮ ಒಂದು ಫ್ರೆಂಡ್ಶಿಪ್ ಸರ್ಕಲಲ್ಲಿ, ನಮ್ಮ ಒಂದು ಅಪಾರ್ಟ್ಮೆಂಟಲ್ಲಿ, ನಮ್ಮ ಒಬ್ಬರು ಫ್ರೆಂಡ್ ಮನೆಯಲ್ಲಿ, ಶ್ವೇತಾ ಅನ್ನೋರ ಮನೆಯಲ್ಲಿ ಹ್ಯಾಪಿ ನ್ಯೂ ಇಯರ್ನ ಆಚರಿಸ್ತಾ ಇದ್ದೀವಿ. ತಾವೆಲ್ಲ ಹೇಗೆ ಹೊಸ ವರ್ಷನ ಬರಮಾಡ್ಕೊಂಡ್ರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಭಾಳ ಜನ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಬರೋದಕ್ಕೆ ಇಷ್ಟಪಡಲಿಲ್ಲ, ಹಾಗಾಗಿ ಅವ್ರನ್ನ ಯಾರನ್ನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ.
Happy new year. Cut ಮಾಡ್ರಿ. ಏನು ಕಟ್ ಮಾಡಕ್ಕೆಲ್ಲ ಹಿಡ್ಕೋರಿ.
Okay, wish you happy new year. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಒಂದು ಹೊಸ ಜನವರಿ ಮೊದಲನೇ ದಿನದಿಂದ ಕೊನೆ ಗಳಿಗೆವರೆಗೂ ಒಳ್ಳೆಯದಾಗಲಿ. ಅಂದರೆ ಇಪ್ಪತ್ತೈದು ಮುಗಿದು ಇಪ್ಪತ್ತಾರು ಬರೋ ಬರುವವರೆಗೂ ಕೂಡ ಈ ಒಂದು ಹೊಸ ವರ್ಷ, ಈ ಒಂದು ಹೊಸ ಒಂದು ಖುಷಿ, ಏನು ಒಂದು ಹೊಸ ಒಂದು ಹೊಸತನ ಅಂತ ಇರುತ್ತಲ್ವ, ಇದು ನಿಮ್ಮ ಜೀವನ ಪರ್ಯಂತ ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿ ಇರಲಿ. ಇದೇ ರೀತಿ ಒಂದನೇ ತಾರೀಕಿಗಷ್ಟೇ ಖುಷಿ ಪಡದೆ ಜೀವನೋದ್ದಕ್ಕೂ ಖುಷಿಯಾಗಿ ಇರಲಿ ಅಂತ ಈ ಒಂದು ವಿಡಿಯೋ ಮುಖಾಂತರ ನಾನು ತಮ್ಮೆಲ್ಲರಿಗೂ ವಿಶ್ ಕೋರೋದಕ್ಕೆ ಆಸೆ ಪಡ್ತಾ ಇದ್ದೀನಿ. ಓಕೆ, ನಾವು ಕೂಡ ಕೇಕನ್ನು ಕಟ್ ಮಾಡಿ ಎಂಜಾಯ್ ಮಾಡ್ತಾಯಿದ್ವಿ. ಸ್ವಲ್ಪ ಅಲ್ಲಿ ಇಲ್ಲಿ ಡ್ಯಾನ್ಸ್ ಕೂಡ <laughs> ಮಾಡ್ತಾಯಿದ್ವಿ. ಹಾಗೆ ಮಕ್ಕಳು ಕೂಡ ಜಾಯ್ನ್ ಆಗಿದ್ದರು, ಬಟ್ ಅವ್ರು ಯಾರೂ ವಿಡಿಯೋಕ್ಕೆ ಬರೋದಿಲ್ಲ. ಒನ್ಸ್ ಅಗೇನ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಹಾಗೆ ನೀವು ಯಾವ ರೀತಿ ಒಂದು ಈ ಹ್ಯಾಪಿ ನ್ಯೂ ಇಯರ್ನ ಸಂಭ್ರಮಿಸಿದ್ರಿ ಅಂತ ಒಂದು ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ನಾವು ಸಿಂಪಲ್ಲಾಗಿ ಮನೆಯಲ್ಲೇ ಒಂದಿಷ್ಟು ಒಂದು ವರ್ಷದ ಟಿ ವಿ ನೈನ್ ನ್ಯೂಸನ್ನು ನೋಡಿ, ಹಾಗೆ ಕೊನೆ ಮೂಮೆಂಟಲ್ಲಿ ಒಂದು ಕೇಕ್ ಕಟ್ ಮಾಡಿ ಎಲ್ಲರೊಂದಿಗೆ ಖುಷಿ ಖುಷಿಯಾಗಿ ಫೀಲಿಂಗ್ಸನ್ನು ಶೇರ್ ಮಾಡಿಕೊಂಡು ಸಂಭ್ರಮಿಸಿದ್ವಿ ಸ್ನೇಹಿತರೆ. ಇದೇ ರೀತಿ ಪ್ರತಿಯೊಬ್ಬರ ಬಾಳಲ್ಲಿ ಪ್ರತಿದಿನವೂ ಖುಷಿಯಾಗಿ ಇರಲಿ, ಖುಷಿಯಾಗಿ ಇರ್ತೀರಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೋದ ವರ್ಷ ಟ್ವೆಂಟಿ ಫೋರಲ್ಲಿ ಯಾವುದೆಲ್ಲ ಸಕ್ಸಸ್ ಆಗಿಲ್ಲ, ಈ ಟ್ವೆಂಟಿ ಫೈವಲ್ಲಿ ಎಲ್ಲರಿಗೂ ಸಕ್ಸಸ್ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ನನಗೂ ಕೂಡ ಅಷ್ಟೇ ತಾವೆಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಫೇಸ್ಬುಕ್ನಲ್ಲಿ ನೋಡ್ತಕ್ಕಂಥ ನನ್ನ ಒಂದು ಫ್ರೆಂಡ್ಶಿಪ್ ಬಾಂಧವರೆಲ್ಲರಿಗೂ ನಮ್ಮ ಹಿರೇಮಠ ಫ್ಯಾಮಿಲಿ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. Wish you happy new year. ಕೊನೆಯದಾಗಿ ಐಸ್ ಕ್ರೀಮ್ ಕೂಲ್ ಕೂಲಾಗಿ ತಿಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಬಾಯ್.